ಇಡೀ ರಾಜ್ಯದ ಗಮನ ಸೆಳೆದಿರುವ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಲಕ್ಷ್ಮಣ್ ಪರ ಭರ್ಜರಿ ಪ್ರಚಾರ ನಡೆಸಲಾಗ್ತಿದೆ. ಗ್ಯಾರಂಟಿ ಯೋಜನೆಗಳು ಹಾಗೂ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಡೆದಿರುವ ಅಭಿವೃದ್ಧಿ ಕಾರ್ಯಗಳನ್ನು ಮುಂದಿಟ್ಟು ಜನರ ಬಳಿ ಮತಯಾಚನೆ ಮಾಡಲಾಗ್ತಿದೆ. ಜಿಲ್ಲಾ ಕೇಂದ್ರ ಮಡಿಕೇರಿಯಲ್ಲಿ ಕಾಂಗ್ರೆಸ್ ಪಕ್ಷ ಬೃಹತ್ ಬೈಕ್ ಹಾಗೂ ಆಟೋ ಜಾಥಾದ ಮೂಲಕ ಬಿರುಸಿನ ಪ್ರಚಾರ ನಡೆಸಿತು. ಬನ್ನಿಮಂಟಪದಿಂದ ಆರಂಭಗೊಂಡ ಜಾಥಾ ಇಂದಿರಾಗಾಂಧಿ ವೃತ್ತ, ಅಜ್ಜಮಾಡ ದೇವಯ್ಯ ವೃತ್ತದ ಮೂಲಕ ಜನರಲ್ ತಿಮ್ಮಯ್ಯ ವೃತ್ತ, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದವರೆಗೆ ಸಾಗಿ ವಾಪಸ್ ಅಜ್ಜಮಾಡ ದೇವಯ್ಯ ವೃತ್ತದಲ್ಲಿ ಜಮಾವಣೆಗೊಂಡಿತು. 500ಕ್ಕೂ ಹೆಚ್ಚು ಬೈಕ್, 100ಕ್ಕೂ ಹೆಚ್ಚು ಆಟೋಗಳಲ್ಲಿ ಕಾರ್ಯಕರ್ತರು ಜಾಥಾದಲ್ಲಿ ಭಾಗವಹಿಸಿದ್ದರು. ಬಳಿಕ ಸಾರ್ವಜನಿಕರನ್ನುದ್ದೇಶಿಸಿ ಮಾತನಾಡಿದ ಮಡಿಕೇರಿ ಶಾಸಕ ಮಂತರ್ಗೌಡ, ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆ. ಗ್ಯಾರಂಟಿ ಯೋಜನೆಯನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಿದೆ. ಇದನ್ನು ಮತದಾರರಿಗೆ ತಿಳಿಸಿ ಮತ ಹಾಕಿಸಬೇಕು. ಕಾರ್ಯಕರ್ತರು ಪಕ್ಷದ ಶಕ್ತಿ. ಎಲ್ಲರೂ ಒಂದಾಗಿ ಕಾಂಗ್ರೆಸ್ ಅಭ್ಯರ್ಥಿ ಲಕ್ಷ್ಮಣ್ ಅವರನ್ನು ಗೆಲ್ಲಿಸಬೇಕು. ಅವರು ಕ್ಷೇತ್ರದ ಬಗ್ಗೆ ಧ್ವನಿಯಾಗುತ್ತಾರೆ ಎಂದ ಮಂತರ್, ಬಿಜೆಪಿ ಕೋಮುದ್ವೇಷ ಬಿತ್ತಿ ವ್ಯವಸ್ಥೆ ಹಾಳು ಮಾಡುವ ಪ್ರಯತ್ನ ಮಾಡ್ತಿದೆ. ಇದನ್ನು ಮತದ ಮೂಲಕ ವಿರೋಧಿಸಿ ತೋರಿಸಬೇಕು ಎಂದರು.
ಕೆಲಸ ಎಲ್ಲರೂ ನೋಡ್ಕೊಂಡ್ ಬಂದಿದ್ದಾರೆ. ಎಷ್ಟು ಸದಸ್ಯರು ನಮ್ಮ ವಿರೋಧ ಪಾರ್ಟಿಯಲ್ಲಿ ಗೆದ್ದವ್ರೆ, ಯಾವ ಮಟ್ಟಕ್ಕೆ ಕೆಲಸ ಆಗಿಲ್ಲ, ಯಾಕೆ ಆಯ್ತಾ ಇಲ್ಲ ಅಂತ ಒಂದ್ ಸ್ವಲ್ಪ ನಾವೇ ಯೋಚನೆ ಮಾಡ್ಬೇಕಾಗತ್ತೆ. ಒಂದು ಇಂದಿರಾ ಕ್ಯಾಂಟೀನ್ ಸ್ಯಾಂಕ್ಷನ್ ಆಗಿದ್ದು, ಇನ್ನೊಂದು ಇಂದಿರಾ ಕ್ಯಾಂಟೀನ್ ಸ್ಯಾಂಕ್ಷನ್ ಆಗಿದ್ದು, ಇಡೀ ಡಿಸ್ಟ್ರಿಕ್ಟ್ ಅಲ್ಲಿ 3 ಇಂದಿರಾ ಕ್ಯಾಂಟೀನ್ ಇರ್ಬೋದು. ಮಡಿಕೇರಿ ಟೌನ್ ಒಳಗೆ ಒಂದು MRI scanning centre ಇರಲಿಲ್ಲ 10 ವರ್ಷ. 10 ವರ್ಷ ಯಾಕೆ ಮಾಡಕ್ಕಾಗ್ಲಿಲ್ಲ ಬೇರೆ ಶಾಸಕರುಗಳಿಗೆ ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಲಿ ಇಲ್ಲಿ ನಿಂತಿದ್ದ ಸಂದರ್ಭದಲ್ಲಿ ಒಂದು 20-25 ಬಸ್ಗಳು KSRTC ಬಸ್ಗಳು ಓಡಾಡ್ತಿದ್ರು. ಆ ಓಡಾಡದ ಸಂದರ್ಭದಲ್ಲಿ ಎಲ್ಲಾ ಲೇಡೀಸ್ ಖುಷಿಯಾಗಿ ನಮ್ ಸಿಂಬಲ್ ನೋಡಿದಾಗ ಒಂದು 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 ರೀತಿಯಲ್ಲಿ ಒಂದು ಖುಷಿಯಾಗಿದ್ದಂತ ಒಂದು ಕೈ ನೋವು ವೇ ಮಾಡ್ಕೊಂಡಂತಂದ್ರೆ ನಮ್ಮ ಸರ್ಕಾರದ ಮೇಲೆ ಪ್ರೀತಿ, ಆ ಧೈರ್ಯ ಇದೆ. ಅದಕ್ಕೋಸ್ಕರ ಇಲ್ಲಿ ಸೇರಿದಂತ ಎಲ್ಲಾ ಕಾರ್ಯಕರ್ತರು ಈ ಒಂದು ದಿವಸ ಬೈಕ್ ಓಡಿಸ್ಬಿಟ್ಟು ಬೈಕ್ ಮನೆ ನಿಲ್ಸೋದಲ್ಲ, ಇವತ್ತಿಂದ ದಿನನಿತ್ಯ ಮನೆ ಮನೆಗೆ ಹೋಗಿ ನಮ್ಮ ಯೋಜನೆಗಳು, ದಯವಿಟ್ಟು ಸೌಂಡ್ ಮಾಡ್ಕೊಂಡು ಹೋಗಬೇಡಿ, ಬೈಕಲ್ಲೆಲ್ಲ ಹಾರ್ನ್ ಮಾಡ್ಕೊಂಡು ಹೋಗಬೇಡಿ, ತಾಳ್ಮೆಯಾಗಿ ಮನೆ ಮನೆಗೆ ಹೋಗಿ ಅವ್ರನ್ನ ವಿಶ್ವಾಸಕ್ಕೆ ತಗೊಳ್ಳಿ. ನಿಮ್ ಮನೆಗೆ ನಮ್ ಗ್ಯಾರಂಟಿ ಯೋಜನೆ ತಲುಪಿಲ್ವಾ? ನಿಮ್ ಮನೆಗೆ ಕರೆಂಟ್ ಫ್ರೀ ಸಿಗ್ತಾ ಇಲ್ವಾ? ನಿಮ್ ಮನೆಗೆ ಬಸ್ಸಿಂದ ನೀವು ಓಡಾಡಕ್ಕೆ ಅವಕಾಶ ಸಿಗ್ತಾ ಇಲ್ವಾ? ಯುವ ನಿಧಿಗಳು ಸಿಗ್ತಾ ಇಲ್ವಾ? ಇವು 5 ಯೋಜನೆಗಳು ನಾವ್ ಯಾಕೆ ನಾವು ಕಾಂಗ್ರೆಸ್ ಪಾರ್ಟಿಗೆ ವೋಟ್ ಹಾಕ್ಬಾರ್ದು ಅಂತ ಕೇಳಕ್ಕೆ ಧೈರ್ಯದಲ್ಲಿ ನಮ್ಮ ಕಾರ್ಯಕರ್ತರಿಗೆ ನೀವು ಒಂದ್ ಸ್ವಲ್ಪ ನಮ್ ಜೊತೆ ನಿಂತ್ಕೊಂಡ್ರೆ ಬರೋದು 26ನೇ ತಾರೀಕಲ್ಲಿ ಇದೇ ಹುಮ್ಮಸ್ಸಲ್ಲಿ ನಮ್ಮ ಕಾರ್ಯಕರ್ತರು ನಾವೆಲ್ಲರೂ ಸೇರ್ಕೊಂಡು ನಮ್ಮ ಮಡಿಕೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಲೀಡ್ ಕೊಡೋದು ನಿಮ್ಮಿಂದ ಸಾಧ್ಯ, ನನ್ನಿಂದ ಅಂತಲ್ಲ. ಸನ್ಮಾನ್ಯ ಉಪಮುಖ್ಯಮಂತ್ರಿಯವರು ನಮ್ಮನ್ನ ಹೊಗಳಿರ್ಬೋದು. ಹೊಗಳೋದ್ ಕಾರಣ ಏನ್ ಗೊತ್ತಾ? ಈ ಸಲಿನೂ ಅಷ್ಟೇ ಓಟು ನಾವು ನೀವೆಲ್ಲ ಕೊಡಿಸ್ಬೇಕು ಅಂತ ಅದಕ್ಕೋಸ್ಕರ ಅವ್ರು ಹೊಗಳಿರೋದು. ಅದಕ್ಕೋಸ್ಕರ ನನ್ನ ಮುಕ್ತ ರತ್ನನೋ ಯಾವ್ದೋ ರತ್ನ ಅಂತ ನನ್ಗೆ ಗೊತ್ತಿಲ್ಲ. ಈ ರತ್ನಗಳು ನೀವು ನಮ್ಮ ಕಾರ್ಯಕರ್ತರು, ನಿಮ್ಮಿಂದಾನೇ ನಾವು ಇಲ್ಲಿ ಮೇಲೆ ನಿಂತಿದೀವಿ. ಅದಕ್ಕೋಸ್ಕರ ನೀವಿಲ್ಲ ಅಂದ್ರೆ ನಾವ್ ಇಲ್ಲಿ ನಿಂತ್ಕೊಳಕ್ ಆಗೋದಿಲ್ಲ. ನಾವಿಲ್ಲ ಅಂದ್ರೆ ನಾವೆಲ್ಲರೂ ಸೇರ್ಕೊಂಡಿದ್ದ ಲಕ್ಷ್ಮಣ್ ಸರ್ನ ನಾವು ಡೆಲ್ಲಿ ಕಳ್ಸಕ್ಕೆ ಆಗೋದಿಲ್ಲ. ದಯಮಾಡಿ ಸ್ವಾರ್ಥಗಳು ಬಿಟ್ಟು, ನಮ್ಮಲ್ಲಿ ವೈಯಕ್ತಿಕವಾಗಿ ಸಮಸ್ಯೆಗಳು ಬಿಟ್ಟು ಲಕ್ಷ್ಮಣ್ ಸರ್ನ ಡೆಲ್ಲಿ ಕೊಟ್ರೆ ನಾವೆಲ್ಲರೂ ಸೇರ್ಕೊಂಡು ಕೊಡಗಿನ ಬಗ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಧ್ವನಿ ಎತ್ತಾರೆ. 10 ವರ್ಷ ಯಾಕೆ ನಮ್ಮ ಸ್ನೇಹಿತರು ಪ್ರತಾಪ್ ಸಿಂಹನವರು ಮಾತಾಡ್ಲಿಕ್ಕೆ ಆಗ್ಲಿಲ್ಲ ಕೊಡಗಿನ ಬಗ್ಗೆ? ಅವರೇ ಪಾಪ ದೊಡ್ಡ ಮನ್ಸಲ್ಲಿ ಒಪ್ಕೊಂಡ್ರು. ಅದಕ್ಕೋಸ್ಕರ ಏನಾರ ಟಿಕೆಟ್ ತಪ್ಪೋ ಇಲ್ವೋ ಗೊತ್ತಿಲ್ಲ, ಅವ್ರು ಬಂದಾಗ ನಾವು ಕೇಳ್ತೀವಿ. ದಯವಿಟ್ಟು ಈ ಸರಿ ನಾವೆಲ್ಲರೂ ಸೇರ್ಕೊಂಡು ಕೊಡಗಿನ ಭಾಗದಲ್ಲಿ ಮಡಿಕೇರಿ ಇರ್ಬೋದು, ವಿರಾಜಪೇಟೆ ಇರ್ಬೋದು, ನಮ್ ಬರಂತ ಎಷ್ಟು ಓಟ್ ತಗೊಂಡು ಮಿನಿಮಮ್ ಅಷ್ಟೇ ಕೊಡಬೇಕು. ನಾವೆಲ್ಲರೂ ಸೇರ್ಕೊಂಡು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಿ ನಮ್ ಯೋಜನೆಗಳು ಇರ್ಬೋದು, ನಾವು ಮಾಡೋಂಥ ಅಭಿವೃದ್ಧಿ ಇರ್ಬೋದು, ಎಲ್ಲರೂ ಒಗ್ಗಟ್ಟಾಗಿ ಸೇರ್ಕೊಂಡು ಈ ನಮ್ ವಿರೋಧ ಪಾರ್ಟಿಯವರು ಸುಮ್ಮನೆ ಧರ್ಮದ ಮೇಲೆ ಇರ್ಬೋದು, ಯಾವ್ದ್ಯಾವ್ದೋ ಕಾರಣದಲ್ಲಿ ನಮ್ಮ ಸಮಾಜನ ಒಡೆಯಂತ ಕೆಲಸ ಮಾಡ್ತಾವ್ರೆ. ದಯವಿಟ್ಟು ಅದಕ್ಕೆಲ್ಲಾರೂ ತಲೆ ಬಗ್ಸ್ಬೇಡಿ. ಕಾನೂನು ರೀತಿಲಿ ನಾವು ನೀವು ಸತ್ಯನೇ ಗೆಲ್ಸೋಣ ಅಂತ ಹೇಳ್ತಾ ಲಕ್ಷ್ಮಣ್ ಸರ್ ನಮ್ಮ ಕೊಡಗಿನ ಭಾಗಕ್ಕೆ ದೊಡ್ಡ ಧ್ವನಿ ಎತ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ಶ್ರಮಕ್ಕೆ ಅವ್ರ ಧ್ವನಿ ಎತ್ತಕ್ಕೆ ಅವಕಾಶ ನಾವು ಕೊಡಗಿನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡೋಣ ಅಂತ ಹೇಳ್ತಾ.
ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ ಮಾತನಾಡಿ, ಏಪ್ರಿಲ್ 26ರಂದು ನಡೆಯುವ ಚುನಾವಣೆಗೆ ಉತ್ಸಾಹದಿಂದ ಕಾರ್ಯಕರ್ತರು ಕೆಲಸ ಮಾಡಬೇಕು. ದೇಶ ರಾಜ್ಯಕ್ಕೆ ನೀಡಿರುವ ಕಾಂಗ್ರೆಸ್ ಕೊಡುಗೆಯನ್ನು ಮನೆ ಮನೆಗೆ ತಲುಪಿಸಬೇಕು. ಮೂಲಭೂತ ಸೌಲಭ್ಯ, ಆಹಾರದ ಕೊರತೆಯಿಂದ ಹಿಂದುಳಿದಿದ್ದ ಭಾರತವನ್ನು ಅಭಿವೃದ್ಧಿ ಕಡೆಗೆ ಕೊಂಡೊಯ್ದಿದ್ದು ಕಾಂಗ್ರೆಸ್ ಸರ್ಕಾರ ಎಂದ ಅವರು, ಎಂ ಲಕ್ಷ್ಮಣ್ ಜನರ ಸಮಸ್ಯೆ ಅರಿತಿದ್ದು, ಬಿಜೆಪಿ ಅಭ್ಯರ್ಥಿ ಯದುವೀರ್ ರಾಜಮನೆತನದವರಾಗಿದ್ದಾರೆ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗೆ ಸಾಮಾನ್ಯರ ಕಷ್ಟ ತಿಳಿದಿರಬೇಕು ಎಂದರು.
ಇದಿರಲಿ, ಬ್ರಾಡ್ ಗೇಜ್ಗಳಿರಲಿ ಅಥವಾ ವಿಮಾನ ನಿಲ್ದಾಣಗಳಿರಲಿ, ಬಂದರುಗಳಿರಲಿ, ವಿವಿಧ ರೀತಿಯ ನಮ್ಮ ಇಂಡಸ್ಟ್ರಿಯಲ್ಗಳು, ಕೈಗಾರಿಕಾ ಉತ್ಪನ್ನಗಳನ್ನು ತಯಾರಿಸುವ ಕೈಗಾರಿಕಾ ಕೇಂದ್ರಗಳಿರಲಿ, ಎಲ್ಲದನ್ನು ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಕಳೆದ ಏನ್ ಮಾನ್ಯ ಮೋತಿಲಾಲ್ ನೆಹರು ಅವರು ಅಲ್ಲ, ಜವಾಹರ್ಲಾಲ್ ನೆಹರು ಅವರು ಅಧಿಕಾರ ಬಂದ ಮೇಲೆ ಏನೋ ಒಂದು ಕೃಷಿ ನೀತಿ ತಗೊಂಡು ಬಂತು. ಆ ಕೃಷಿ ನೀತಿ ಇವತ್ತು ಈ ದೇಶದ ಒಂದು ಅಭಿವೃದ್ಧಿಗೆ ಭದ್ರ ಬುನಾದಿಯನ್ನು ಹಾಕಿತ್ತು. ಆಮೇಲೆ ಬಂದಂತ ಇಂದಿರಾ ಗಾಂಧಿ ಅವರು ಏನು 20 ಅಂಶಗಳ ಕಾರ್ಯಕ್ರಮ ಮೂಲಕ ಇವತ್ತು ಎಲ್ಲ ಬ್ಯಾಂಕ್ ಅನ್ನು ರಾಷ್ಟ್ರೀಕೃತ ಮಾಡಿ ಪ್ರತಿಯೊಬ್ಬ ವ್ಯಕ್ತಿ, ಒಬ್ಬ ತಳಪಾಯದ ವ್ಯಕ್ತಿ ಕೂಡ ಬ್ಯಾಂಕಿಗೆ ಹತ್ಬೇಕಂತ ಹೇಳೋ ಒಂದು ಕನಸನ್ನು ಕಂಡು ಅಂದಿನ ಕಾಲದ ಜನಾರ್ದನ್ ಪೂಜಾರಿ ಮೂಲಕ ಸಾಲ ಮಾರ್ಗಗಳನ್ನು ಮಾಡಿ ಜನರಿಗೆ ಅನುಕೂಲವನ್ನು ಮಾಡಿಕೊಟ್ರು. ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿಯಾಗಿ ಈ ದೇಶದ ಇವತ್ತೇನು IT BT ಹೇಳ್ತೀವಿ, ಇವತ್ತೇನು ಮೊಬೈಲ್ ಅಂತ ಹೇಳ್ತೀವಿ, ಇವತ್ತು ಇಷ್ಟೊಂದು ಉನ್ನತೀಕರಣ ಆಗ್ಬೇಕಾದ್ರೆ ರಾಜೀವ್ ಗಾಂಧಿ ಅವರ ದೂರದೃಷ್ಟಿ ಇತ್ತು. ಅದೇ ರೀತಿ ಆಮೇಲೆ ಬಂದ VP Singh ಸರ್ಕಾರ ಈ ದೇಶವನ್ನು ಕೊಳ್ಳೆ ಹೊಡೆದು ಕಡೆಗೆ ದೇಶವನ್ನು ಅಡವಿಡುವಂತ ಪರಿಸ್ಥಿತಿ ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿ ಆದಾಗ ವಿರೋಧ ಪಕ್ಷಗಳಲ್ಲಿ ನಡೀತಿತ್ತು. ಆದ್ರೆ ಅದೇ ಸಂದರ್ಭದಲ್ಲಿ ಏನ್ ಈ ದೇಶ ಅಧೋಗತಿಯಲ್ಲಿದ್ದಾಗ PV Narasimha Rao ಅವರು ಪ್ರಧಾನಮಂತ್ರಿಗಳಾಗಿ ಈ ದೇಶವನ್ನು ಅವ್ರ ಜೊತೆ ಆರ್ಥಿಕ ಮಂತ್ರಿಗಳಾಗಿ ಮಾನ್ಯ ಮನಮೋಹನ್ ಸಿಂಗ್ ಅವರು ಯಾವಾಗ ಕೈಗೆತ್ತಿಕೊಂಡು ಈ ದೇಶವನ್ನು ಉಜ್ವಲ ಭವಿಷ್ಯವನ್ನು ಕಾಣ್ತು, ಇವತ್ತೊಂದು ಅಭಿವೃದ್ಧಿಶೀಲ ಕಡೆ ಹೋಯ್ತು. ಈ ದೇಶಕ್ಕೆ ವಿವಿಧ ರೀತಿಯ ಒಂದು ಹಣಗಳು ಬೇರೆ ದೇಶಗಳಿಂದ ಹರಿದು ಬಂದು ದೇಶವನ್ನು ಒಂದು ಗುರ್ತು ಮಾಡಿ ಈ ಭಾರತ ಅಂತ ಹೇಳೋದನ್ನ ನಾವು ತೋರಿಸೋಲ್ಲಿ ನಾವು ಸಫಲರಾದವು. ಅವರು ಮಾಡಿದಂತ ಒಂದು ಏನು ಮನಮೋಹನ್ ಸಿಂಗ್ ಅವರು ಸುಮಾರು 20 ವರ್ಷಗಳ ಕಾಲ ಈ ದೇಶವನ್ನು ಆಳಿದ್ರು. ಆ ಸಂದರ್ಭದ ಆಗಿದಂತ ಅಭಿವೃದ್ಧಿ ಇವತ್ತು ಮೋದಿ ಸಂಘ ಸರ್ಕಾರಕ್ಕೆ ಸಿಗುವಂತ ಒಂದು ಕ್ರೆಡಿಟ್ ಅವರಿಗೆ. ಅದರ ಫಲಿತಾಂಶ ಇದು ಮೋದಿ ಅವರು ಹೇಳ್ತಿದ್ದಾರೆ ಅಷ್ಟೇ. ಮೋದಿ ಅವರು ಬಂದು ಏನ್ ಮಾಡಿದಂತ ಹೇಳಿ ನಾವು ತಿಳ್ಕೊಳ್ಬೇಕು. ಅದೇ ಜೊತೆಗೆ ಕಳೆದ ಬಾರಿ ಇದ್ದಂತ ನಮ್ಮ ಕೇಂದ್ರದ ನಮ್ಮ ಸಂಸದರು ಅವರೇ ಹೇಳಿದ್ದಾರೆ, ಇಲ್ಲ ಸ್ವಾಮಿ, ನಾನು ಕೊಡಗಿಗೆ ಒಂದು ಹೀಗಾಗಿ ಒಂದು ತಿಂಗಳ ಹಿಂದೆ ಇವರು ಮಾತಾಡಿದ್ರು, ನಾನು ಕೊಡಗಿಗೆ ಕೆಲಸ ಮಾಡಿ ಸ್ವಲ್ಪ ಕಡಿಮೆ ಆಗಿದೆ, ಮುಂದಿನ ದಿನಗಳಲ್ಲಿ ನಾನು ಸರಿಪಡಿಸ್ತೀನಿ ಅಂತ.
ವಿಧಾನ ಪರಿಷತ್ ಮಾಜಿ ಸದಸ್ಯೆ ಶಾಂತೆಯಂಡ ವೀಣಾ ಅಚ್ಚಯ್ಯ ಮಾತನಾಡಿ, ಜನ ಬದಲಾವಣೆ ಬಯಸಿದ ಪರಿಣಾಮ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಎರಡೂ ಕ್ಷೇತ್ರದಲ್ಲಿ ಗೆಲುವು ಸಾಧಿಸಿದೆ. 9 ತಿಂಗಳ ಅವಧಿಯಲ್ಲಿ ಜಿಲ್ಲೆಯಲ್ಲಿ ಅಪಾರ ಅಭಿವೃದ್ಧಿ ಕಾರ್ಯಗಳು ನಡೆದಿವೆ. 10 ವರ್ಷಗಳಲ್ಲಿ ಸಂಸದ ಸ್ಥಾನ ಕಳೆದುಕೊಂಡಿದ್ದೇವೆ. ಶಾಸಕರೊಂದಿಗೆ ಕೈಜೋಡಿಸಲು ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಸಾಧಿಸಬೇಕಾಗಿದೆ ಎಂದರು.
ಬಯಸಿ ನಮ್ಮ ಕೊಡಗಿನ ಎರಡೂ ಕ್ಷೇತ್ರದಲ್ಲಿ ಎರಡು ಮುತ್ತು ರತ್ನ ಅಂತ ಏನು ನಮ್ಮ DK Shivakumar ಅವರು ಹೇಳಿದ್ರು, ಅದೇ ರೀತಿಯ ಮುತ್ತು ರತ್ನಗಳನ್ನ ಗೆಲ್ಲಿಸಿ ಕೊಡಗಿನ ಒಂದು ಶ್ರೇಯೋಭಿವೃದ್ಧಿಗೆ ಅವರನ್ನ ಅನುವು ಮಾಡಿ ನೀವೆಲ್ಲ ಕೊಟ್ಟಿದ್ದೀರಾ. ಅದಕ್ಕೂ ಕೂಡ ಅವರು ಕೃತಜ್ಞತೆಯನ್ನ ಸಲ್ಲಿಸಲಿದ್ದಾರೆ. ಜೊತೆಗೆ ಕೇವಲ 9 ತಿಂಗಳಲ್ಲಿ ಕೊಡಗಿನ ಇತಿಹಾಸದಲ್ಲಿ ಕಂಡು ಕೇಳಿರದಂತಹ ಅಭಿವೃದ್ಧಿ ಕೆಲಸವನ್ನು ಅವರು ಮಾಡುವುದರ ಮೂಲಕ ಕೊಡಗಿನ ಮೂಲೆ ಮೂಲೆಗಳಲ್ಲಿಯೂ ಕೂಡ ಜನಮನ್ನಣೆಯನ್ನು ಗಳಿಸಿದಂತಹ ನಮ್ಮ ಇಬ್ಬರು ಶಾಸಕರು ನಮಗೆ ಸಿಕ್ಕಿದೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಯಾವತ್ತೂ ಸೋಲಿಲ್ಲ ಅಂತ ಹೇಳುವಂತ ಒಂದು ಭರವಸೆಯನ್ನ ಜನ ಇವತ್ತು ನಮಗೆ ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ಹೇಳುವುದಿಷ್ಟೇ, ಅದೇ ರೀತಿ ನಾವು ಸುಮಾರು 10 ವರ್ಷಗಳಿಂದ ನಮಗೆ ಲೋಕಸಭಾ ಸದಸ್ಯರೇ ಇರಲಿಲ್ಲ. ಈಗ ಒಂದು ಉತ್ತಮವಾದ ಅವಕಾಶವನ್ನು ಕೂಡ ಕೊಟ್ಟಿದ್ದಾರೆ. ಮಾನ್ಯ ಕಾರ್ಯಕರ್ತರಲ್ಲಿ ಜೊತೆಗೆ ನಮ್ಮ ನಾಗರಿಕ ಬಾಂಧವರಲ್ಲಿ ನನ್ನದೊಂದು ವಿನಂತಿ, ಏನು ನಮ್ಮ ಇಬ್ಬರು ಶಾಸಕರು ಇವತ್ತು ಪ್ರತಿ ಒಂದು ಊರುಗಳಿಗೆ ಹೋಗಿ ಅಭಿವೃದ್ಧಿ ಕೆಲಸವನ್ನು ಮಾಡ್ತಾರೆ. ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 11 ಗಂಟೆವರೆಗೆ ಅವರು ಜನಸೇವೆಯಲ್ಲಿ ಅವರು ಏನು ತೊಡಗಿಸಿಕೊಂಡಿದ್ದಾರೆ. ಅವರ ಕೈಯನ್ನು ಪಡಿಸುವ ಉದ್ದೇಶದಿಂದ ಇವತ್ತು ನಾವು ಲೋಕಸಭಾ ಅಭ್ಯರ್ಥಿಯನ್ನು ಕೂಡ ನಾವು ಗೆಲ್ಲಿಸಬೇಕಾಗಿದೆ. ಇದು ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತರ ಕರ್ತವ್ಯವೂ ಕೂಡ ಆಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ.
ಮುಖಂಡ ಟಿಪಿ ರಮೇಶ್ ಮಾತನಾಡಿ, ದೇಶಕ್ಕೆ ವಂಚನೆ ಮಾಡಿದ ಸರ್ಕಾರ ತೊಲಗಿ ಜನಪರ ಇಂಡಿಯಾ ಮೈತ್ರಿ ಒಕ್ಕೂಟ ದೇಶದಲ್ಲಿ ಅಧಿಕಾರ ಸ್ಥಾಪಿಸಲಿದೆ ಎಂದು ಹೇಳಿದರು.
ಮೂಲಕ ನಮ್ಮ ಎಲ್ಲ ಕಾರ್ಯಕರ್ತರು ಇವತ್ತು ಬಂದಿದ್ದಾರೆ. ಇಂಡಿಯಾ ಒಕ್ಕೂಟದ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಲು ಸ್ವತಃಸಿದ್ಧ. ರಾಹುಲ್ ಗಾಂಧಿ ಅವರು ದೇಶದ ಪ್ರಧಾನಮಂತ್ರಿಗಳಾಗೋದು ಕೂಡ ಅಷ್ಟೇ ಸಾಧ್ಯ ಅಂತ ಮಾತನ್ನು ಹೇಳ್ತಾ ಇದ್ದೇನೆ. ಇದು ಮೋದಿಯವರ ಅಧಿಕಾರದ ಕೊನೆಯ ಆಟ. ಭ್ರಷ್ಟ ಸರ್ಕಾರ, ದುಷ್ಟ ಸರ್ಕಾರ, ಸುಳ್ಳಿನ ಸರ್ಕಾರ, ಜನತೆಗೆ ವಂಚನೆ ಮೋಸ ಮಾಡಿರ್ತಕ್ಕಂಥ ಮೋದಿ ಸರ್ಕಾರವನ್ನು ಅಳಿಸಿ ಇಂಡಿಯಾ ಒಕ್ಕೂಟದ ಸರ್ಕಾರವನ್ನ ಈ ದೇಶದಲ್ಲಿ ಅಧಿಕಾರಕ್ಕೆ.
ಪಕ್ಷದ ಜಿಲ್ಲಾ ಉಪಾಧ್ಯಕ್ಷ ಸುಜು ತಿಮ್ಮಯ್ಯ, ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಂಸ ಕೊಟ್ಟಮುಡಿ, ನಗರಾಧ್ಯಕ್ಷ ರಾಜೇಶ್ ಯಲ್ಲಪ್ಪ, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಸುರಯ್ಯ ಅಬ್ರಾರ್, ಪ್ರಮುಖರಾದ ತೆನ್ನೀರ ಮೈನಾ, ಪ್ರಭುರೈ ಮತ್ತಿತರರು ಇದ್ದರು.